ದೇವರು ಅನ್ನುವುದು ವಿಶ್ವವ್ಯಾಪಿ ಪ್ರಾಚೀನ ನಂಬಿಕೆ ಮತ್ತು ವಿಶ್ವಾಸದ್ದು. ಹಾಗಿರುವಾಗ ಅದನ್ನು ಗೌರವಿಸಬೇಕಾದದ್ದು ಪ್ರತಿಯೊಬ್ಬ ಮಾನವನ, ವಿಶ್ವಮಾನವ ಅಂದುಕೊಳ್ಳಬೇಕಾದವರು ಗೌರವಿಸಬೇಕಾದಂಥ ಪ್ರಮುಖವಾದ ಅಂಶ ಇದು. ಇದಕ್ಕೆ ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವ ಜನಾಂಗ ಅಂದ ಮೇಲೆ ಸರ್ವವೂ ಪ್ರವೇಶಕ್ಕೆ ಅರ್ಹವಾಗಿರ್ತದೆ. ಅದಕ್ಕೆ ನಿಷಿದ್ಧ ಅಥವಾ ನಿರ್ಬಂಧಗಳು ಇರುವುದಿಲ್ಲ. ಬೇಕಿರೋದು ಶ್ರದ್ಧೆ, ವಿಶ್ವಾಸ, ನಂಬಿಕೆ. ಅಂತಹ ನಂಬಿಕೆ, ಶ್ರದ್ಧೆ, ವಿಶ್ವಾಸಯುಳ್ಳ ಜನ ಬರಲಿ, ದರ್ಶನ ಪಡೆಯಲಿ, ಅವರ ಭಾವನೆಯಂತೆ ಅವರಿಗೆ ಶಾಂತಿ ಸಮಾಧಾನ ಸಿಗುವುದಾದರೆ ಪಡೆದುಕೊಳ್ಳಲಿ ಅನ್ನೋ ಉದ್ದೇಶದಿಂದ ಈಗ ಕರ್ನಾಟಕ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆ, ಮುಜರಾಯಿ ಇಲಾಖೆ ಅಂತ ಏನು ಕರಿತೀವಿ, ಅದು ಒಂದು ಮಹತ್ತರವಾದ ನಿರ್ಣಯವನ್ನು ತಗೊಂಡು ದೇವಸ್ಥಾನಗಳಲ್ಲಿ ಇದಕ್ಕೆ ಈ ಥರ ಮುಕ್ತ ಪ್ರವೇಶ ಇದೆ ಅನ್ನುವುದನ್ನು ಹೇಳ್ತಾ ಒಂದು ದೃಢತೆ ಮತ್ತು ಚಿತ್ತಸ್ಥೈರ್ಯವನ್ನು ತಂದುಕೊಡೋ ಪ್ರಯತ್ನ ಪಡ್ತಾ ಇದೆ. ನಾವು ಹೋಗಬೇಕೋ ಬೇಡವೋ, ಪಾಪ ಆಗ್ಬಿಡುತ್ತೇನೋ ನಾವು ಹೋದರೆ ಅನ್ನುವ ಅಳುಕಿರ್ತಕ್ಕಂಥದ್ದನ್ನು ಆ ಜನಸಾಮಾನ್ಯ ಕೆಲವು ಜಾತಿಗಳಲ್ಲಿ ಧರ್ಮಗಳಲ್ಲಿರ್ತಕ್ಕಂಥ ಅಳುಕನ್ನು ನಿವಾರಣೆ ಮಾಡುವ ಮಹತ್ತರವಾದ ಒಂದು ಪ್ರಯತ್ನ ಮತ್ತು ಪ್ರಯೋಗ ಇದಾಗಿದೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಪ್ರತಿಯೊಬ್ಬರು ಎಂತೆಂಥವರ ಕುವೆಂಪುವಿಂದ ಹಿಡ್ಕೊಂಡು ಭಾಳಷ್ಟು ಜನ ಈ ಪ್ರಕೃತಿ ಮತ್ತು ದೇವರನ್ನು ಒಟ್ಟಿಗಿಟ್ಕೊಂಡಿದೆ. ಕಾಡಿಗೆ ಹೋಗೋದಕ್ಕೆ ಯಾರ ನಿರ್ಬಂಧವೂ ಇಲ್ಲ ಅಂದಮೇಲೆ ಪ್ರಕೃತಿಯ ಮಡಿಲಲ್ಲಿ, ಕಾಡು ಅಂದ್ರೆ ಪ್ರಕೃತಿ, ಆ ಪ್ರಕೃತಿ ಮತ್ತು ನೀರಿನ ಮಡಿಲಿಗೆ ಹೋಗುವ ರೀತಿಯಲ್ಲಿ ದೇವಸ್ಥಾನಕ್ಕೂ ಹೋಗೋದಕ್ಕೂ ನಿರ್ಬಂಧ ಇರಬಾರ್ದು. ನೀರು ಪವಿತ್ರ ತೀರ್ಥ, ಹಾಗೆಯೇ ದೇವಸ್ಥಾನವೂ ಪವಿತ್ರ. ಪವಿತ್ರ ಅನ್ನೋದು ಎಲ್ಲ ಜಾತಿ ಧರ್ಮಗಳಿಗೂ ಇರ್ತದೆ. ಅದು ಸಲ್ಲಬೇಕು, ಧೈರ್ಯ ಬೇಕು. ಮತ್ತು ಯಾವುದೇ ಧರ್ಮದ ಧಾರ್ಮಿಕ ಪ್ರದೇಶಕ್ಕೆ ಯಾವುದೇ ಧರ್ಮದವರು ಹೋಗಲಿ, ಅವರು ಶ್ರದ್ಧೆಯಿಂದ ಹೋಗಬೇಕು ಅನ್ನೋದು ಬಹಳ ಮುಖ್ಯವಾದ ಅಂಶವಾಗಿರುತ್ತದೆ. ಹಾಗಾಗಿ ಇದೊಂದು ಕರ್ನಾಟಕವೇ ಅಲ್ಲ, ಇಡೀ ಭಾರತದಾದ್ಯಂತ ಒಂದು ದೇವಸ್ಥಾನ ಮುಕ್ತ ಪ್ರವೇಶದ ಅಭಿಯಾನವಾಗಿ ಮುಂದುವರಿಬೇಕಾಗಿದೆ, ಮುಂದುವರಿಯಲಿ. ಇದಕ್ಕೆ ಕರ್ನಾಟಕ ನಾಂದಿಯನ್ನು ಹಾಡ್ತಿದೆ ಅನಿಸುತ್ತೆ. ಹಾಗಾಗಿ ಕರ್ನಾಟಕ ಮುಜರಾಯಿ ಇಲಾಖೆಯ ಈ ಒಂದು ಕ್ರಾಂತಿಕಾರಿ ನಿಲುವನ್ನು ನಾವೆಲ್ಲ ಸ್ವಾಗತಿಸಬೇಕಾಗಿದೆ ಮತ್ತು ಬೆಂಬಲಿಸಬೇಕಾಗಿದೆ, ಒಪ್ಕೋಬೇಕಾಗಿದೆ. ನಮಸ್ಕಾರ.